Hi, hello, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾನು ಮಾಡ್ತಕ್ಕಂಥ ವಿಡಿಯೋಸು ಡೈರೆಕ್ಟಾಗಿ ನಿಮ್ಮ ಫೋನ್ಗೆ ನೋಟಿಫಿಕೇಷನ್ ಬರುತ್ತೆ, ಆಗ ತಕ್ಷಣವೇ ನನ್ನ ವೀಡಿಯೋಸ್ಗಳನ್ನ ನೋಡ್ಬೋದು ನೀವು. ಹಾಗೆ ನನ್ನ ಪ್ರೀತಿಯ ಸ್ನೇಹಿತರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರೆಲ್ಲ ನನ್ನ ಚಾನಲ್ನ ವೀಕ್ಷಿಸ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ತಿಳಿಸ್ತೀನಿ. ಹಾಗೆ ಸ್ನೇಹಿತರೆ, ನಾವು ಮಾರ್ನಿಂಗೇ ದೇವಸ್ಥಾನಕ್ಕೆ ಹೋದ್ವಿ, ಅಮ್ಮನ ದೇವಸ್ಥಾನಕ್ಕೆ ಹೋದ್ವಿ. ನಾವು ಲಾಸ್ಟ್ ಡೇಸಲ್ಲೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ನಾವು ನಮ್ಮ ಪಾಪು ಬರ್ತಡೇನ ಹೀಗೆ ಮಾಡಬೇಕು, ಎರಡನೇ ವರ್ಷದ ಬರ್ತಡೇನ ಮನೇಲಿ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡೋದು ಬೇಡ, ಅಮ್ಮನ ದೇವಸ್ಥಾನದಲ್ಲಿ ಹೋಗಿ ಪೂಜೆ ಮಾಡಿಸಿ ಅಮ್ಮನ ಆಶೀರ್ವಾದ ತಗೊಂಡು ಅಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಅವತ್ತಿನ ದಿನದ ಊಟದ ಖರ್ಚು ನಾವು ನೋಡ್ಕೊಳ್ಳೋಣ ಅಂತ ಹೇಳಿ ಮೊದಲೇ ಪ್ಲ್ಯಾನ್ ಮಾಡಿದ್ವಿ. ನಾವು ಮೊದಲೇ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ವಿ, ಅವತ್ತಿಂದ ಊಟದ ವ್ಯವಸ್ಥೆ ನಾವು ಮಾಡ್ಕೊತೀವಿ, ನೀವೇನು ಖರ್ಚು ಹಾಕ್ಬೇಡಿ, ನಾವೆಲ್ಲ ತಗೊಂಡು ಬರ್ತೀವಿ ಅಂತ ಹೇಳಿದ್ವಿ. ಅಲ್ಲಿ ಕೂಡ ಅಷ್ಟೇ ಭಟ್ರಿದ್ದಾರೆ, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅವರು ಕೂಡ. ಹಾಗೆ ನಾವು ಅಷ್ಟೇ ಇನ್ನು ದೇವಸ್ಥಾನದ ಗರ್ಭದ ಗುಡಿ ಬಾಗಿಲು ತೆಗ್ದಿರಲಿಲ್ಲ. ನಮ್ಮ ಅತ್ತಿಗೆ ಸುಮಾ ಕೂಡ ಬಂದಿದ್ರು, ಅವ್ರ ಅತ್ತೆ ಕೂಡ ಬಂದಿದ್ರು. ಇನ್ವೈಟ್ ಮಾಡಿದ್ವಿ, ಬನ್ನಿ ಇವತ್ತು ವಿಶೇಷವಾಗಿ ನಾವು ಪೂಜೆ ಮಾಡಿಸ್ತಾ ಇದ್ದೀವಿ, ಪಾಪು ಬರ್ತಡೇ ವಿಶೇಷ ದಿನದಂದು ಅಂತ ಹೇಳಿದ್ವಿ. ಹಾಗೆ ಅವರು ಕೂಡ ಬಂದಿದ್ರು ಸ್ನೇಹಿತರೆ. ನಾವು ಕೂಡ ಅಷ್ಟೇ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ, ಬಟ್ ಪೂಜಾರಪ್ಪವ್ರು ಇನ್ನೂ ಬಂದಿರಲಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀವಿ. ಹಾಗೆ ಈ ಕಡೆ ಅಡುಗೆಗೂ ಕೂಡ ಅಷ್ಟೇ ರೆಡಿ ಮಾಡ್ಕೊತಾ ಇದ್ರು. ನಾವು ಸ್ವಲ್ಪ ಮಾರ್ನಿಂಗೇ ಹೋಗಿರೋದ್ರಿಂದ ತರಕಾರಿ ಎಲ್ಲ ಬಿಡಿಸ್ಕೊಡೋದು ಎಲ್ಲ ನಾವು ಹೋಗ್ತಾನೆ ತಗೋ ಹೋಗ್ಬಿಟ್ವಿ. ರೇಷನ್ನು, ತರಕಾರಿ ಪ್ರತಿಯೊಂದು ಅಷ್ಟೇ ಮಾರ್ನಿಂಗೇ ನಾವು ಮನೆ ಬಿಟ್ಟು ಅಲ್ಲಿ ಬೇಗನೆ ಹೋಗಿ ತಗೋ ಕೊಡಬೇಕಲ್ವ ಅಡುಗೆ ಮಾಡಲಿಕ್ಕೆ. ಅವರು ಒಂಬತ್ತು ಗಂಟೆಗೆಲ್ಲ ಅಡುಗೆ ಶುರು ಮಾಡಿಬಿಡ್ತಾರೆ. ಹಾಗಾಗಿ ಮಧ್ಯಾಹ್ನದ ಊಟದಷ್ಟರಲ್ಲಿ ಅಡುಗೆ ಎಲ್ಲ ಕರೆಕ್ಟಾಗಿ ರೆಡಿ ಆಗಬೇಕು ಅಂತ ಹೇಳಿ ನಾನು, ರಾಜು, ಪಾಪು ಎಲ್ಲ ಗಾಡಿಲೇ ಮಾರ್ನಿಂಗೇ ಮನೆ ಬಿಟ್ಟು ಹೋಗಿ ಅಲ್ಲೆಲ್ಲ ರೇಷನ್ ತೊಗೊಂಡು ಕೊಟ್ವಿ. ಹಾಗೆ ಇನ್ನು ಎಲ್ಲ ವೆಯ್ಟ್ ಮಾಡ್ತಾಯಿದ್ದೀವಿ, ಇನ್ನೂ ಪೂಜೆ ಶುರು ಆಗಿರಲಿಲ್ಲ, ಮಹಾಮಂಗಳಾರತಿ. ಅಡುಗೆ ಕೂಡ ಅಷ್ಟೇ ರೆಡಿ ಆಗ್ತಾಯಿತ್ತು. ನಾವು ಹಾಗೇ ಮಾತಾಡ್ತಾ ಸುಮ್ಮನೆ ಹಾಗೆ ನಿಂತ್ಕೊಂಡಿದ್ವಿ. ನಮ್ಮ ಪಾಪು ಗಾಡಿ ಬಿಟ್ಟು ಬರ್ತಾನೆ ಇರಲಿಲ್ಲ. ಎಷ್ಟು ನಾವು ಹೋಗಿ ಗಾಡಿ ನಿಲ್ಲಿಸ್ದಾಗಿಂದ ಹಿಡಿದು ನಾವು ದೇವಸ್ಥಾನದೆಲ್ಲ ಪೂಜೆ ಎಲ್ಲ ಮುಗಿಸಿ ನಾವು ಮನೆ ಕಡೆ ಹೊರಡೋ ತನಕನೂ ಗಾಡಿ ಮೇಲೆ ಇದ್ದ ನನ್ನ ಮಗ. ಅವನಿಗಂತೂ ಅದೇನು ಇಷ್ಟನೋ ಗಾಡಿ ಅಂದರೆ. ನಾವು ಅಷ್ಟೇ ತುಂಬ ಚೆನ್ನಾಗೆಲ್ಲ ಒಬ್ರಿಗೊಬ್ರು ಮಾತಾಡ್ತಾ ಇದ್ವಿ. ನಮ್ಮ ಸುಮಾ ಅಪರೂಪಕ್ಕೆ ನಮ್ಗೆ ಸಿಕ್ಕಿದ್ದಾರೆ, ಹಾಗಾಗಿ ಅವರು ಕೂಡ ಅಷ್ಟೇ ಅಳಿಯನ ಬರ್ತಡೇ ವಿಶೇಷ ಅಂತೇಳಿ ಅವರು ಕೂಡ ಅವತ್ತು ಬಂದಿದ್ದರು. ನಮಗಂತೂ ತುಂಬಾ ಖುಷಿ ಆಯಿತು ಸುಮಾ ನೀವು ಬಂದಿದ್ದಕ್ಕೆ. ಹಾಗೂ ಸಿದ್ದಮ್ಮನಿಗೂ ಅಷ್ಟೇ thank you so much ಅಂತ ಹೇಳ್ತೀನಿ. ಸಿದ್ದಮ್ಮ ಬಂದಿದ್ದು ಖುಷಿ ಆಯಿತು ನಮಗೆ. ಇನ್ನು ಈ ಕಡೆ ಅಡುಗೆಗಳು ಕೂಡ ಅಷ್ಟೇ ರೆಡಿ ಆಗ್ತಾಯಿತ್ತು. ನುಗ್ಗೆಕಾಯಿ ಸಾಂಬಾರು ಮಾಡಿಸಿದ್ವಿ ನಾವು, ಬೇಳೆ ಸಾಂಬಾರು ಮತ್ತು ರವೆ ಪಾಯಸ, ರೈಸು, ಮತ್ತು ಮಜ್ಜಿಗೆ, ಉಪ್ಪಿನಕಾಯಿ, ಮತ್ತು ಬೂಂದಿ ಪಾಯಸ ಎಲ್ಲ ಮಾಡಿಸಿದ್ವಿ ಸ್ನೇಹಿತರೆ. ಅವತ್ತಿನ ದಿನದಲ್ಲಿ ಅವ್ರು ಏನು ರೆಗ್ಯುಲರಾಗಿ ಅಡುಗೆ ಮಾಡ್ತಾರೆ ಅದನ್ನೇ ಮಾಡಿಸಿದ್ವಿ, ನಾವೇನು ಡಿಫ್ರೆಂಟಾಗಿ ಏನು ಮಾಡಿಸಿರ್ಲಿಲ್ಲ.
ಅವತ್ತು ಯಾವಾಗಲೂ ಅಷ್ಟೇ ಮಂಗಳವಾರ ಶುಕ್ರವಾರ ಅಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಹಾಗಾಗಿ ನಮಗೆ ನನ್ನ ಮಗಂದು ವಿಶೇಷ, ಬರ್ತಡೇ ವಿಶೇಷ ಅಂತ ಹೇಳಿ ಎಲ್ರಿಗೂ ಹೇಳಿದ್ವಿ. ಹಾಗೆ ಅವರು ಕೂಡ ಅಷ್ಟೇ ತುಂಬಾ ವಿಶ್ ಮಾಡಿದ್ರು ಎಲ್ಲರೂ ಕೂಡ. ಹಾಗೆ ನಮ್ಮನ್ನು ಅಡುಗೆ ಎಲ್ಲ ಆದಮೇಲೆ ಬ ಅಮ್ಮಂದು ತೀರ್ಥ ತಂದು ಹಾಕ್ತಾರೆ ಊಟಕ್ಕೆಲ್ಲ. ಆಮೇಲೆ ಊಟ ಬಡಿಸ್ಲಿಕ್ಕೆ ಶುರು ಮಾಡಿದ್ವಿ. ಅವ್ರು ಹೇಳಿದ್ರು ಫಸ್ಟೇ ನೀವೇ ನೀವೇ ಊಟ ಬಡಿಸ್ರಿ ಗಂಡ ಹೆಂಡ್ತಿ, ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಹಾಗೆ ನಾವು ಕೂಡ, ನಾನು ಎಲ್ರಿಗೂ ಪಾಯಸ ಹಾಕ್ಕೊಂಡು ಬರ್ತಾಯಿದ್ದೆ, ರಾಜು ಕೂಡ ಅಷ್ಟೇ ಬೂಂದಿ ಹಾಕ್ಕೊಂಡು ಬರ್ತಾಯಿದ್ರು. ಅಡುಗೆ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ ಅಲ್ಲಿ. ದೇವಸ್ಥಾನದ ಪ್ರಸಾದದ ಪವರೇ ಹಾಗೆ, ಹೇಗೆ ಮಾಡಿದ್ರು ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ಪ್ರಸಾದ ತಿಂತಾಯಿದ್ರೆ ಇನ್ನೂ ತಿನ್ನೋಣ ಅನಿಸ್ಬೇಕು, ಅಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆ ಲಾಸ್ಟಲ್ಲೂ ಕೂಡ ಊಟ ಆದಮೇಲೂ ಕೂಡ ಅಷ್ಟೇ ಸ್ವಲ್ಪ ಎಲ್ಲರದು ತಟ್ಟೆಗಳನ್ನ ನೀವೇ ತೊಳೀರಿ, ಇನ್ನೂ ಒಳ್ಳೇದಾಗತ್ತೆ ಅಂದರು. ಹಾಗೆ ಒಂದು ಸ್ವಲ್ಪ ಜನದ್ದು ತಟ್ಟೆ ಲೋಟ ಎಲ್ಲ ನಾವೇ ಕ್ಲೀನ್ ಮಾಡಿಟ್ವಿ. ನಮಗಂತೂ ತುಂಬ ಖುಷಿ ಆಯಿತು. ನಾವು ಅಲ್ಲೋಗಿ ಈ ರೀತಿ ನಮ್ಮ ಕೈಲಾದಷ್ಟು ಸಹಾಯನ ನಾವು ಮಾಡಿದ್ವಿ. ಇಷ್ಟು ಜನಕ್ಕೆ ಇವತ್ತು ಒಂದು ಹೊತ್ತಿನ ಊಟ ಹಾಕ್ತಾಯಿದ್ದೀವಿ ಅನ್ನೋದಕ್ಕೆ ನಮ್ಮ ಅಮ್ಮನೇ ಕಾರಣ. ನಮ್ಮಮ್ಮ ಕೊಟ್ಟಿರೋ ಶಕ್ತಿ, ನಮ್ಮಮ್ಮ ಕೊಟ್ಟಿರೋ ನಮಗೆ ಅವಕಾಶ ಇದು. ನಮ್ಮಮ್ಮ ನಮ್ಮನ್ನ ಹೀಗೆ ಕಾಪಾಡಲಿ, ನಮಗಿನ್ನೂ ಹೆಚ್ಚು ಹೆಚ್ಚು ಎಲ್ಲರ ಸೇವೆ ಮಾಡುವಂಥ ಭಾಗ್ಯ ನಮಗೆ ಸಿಗಲಿ ಅಂತ ನಾನು ನಮ್ಮಮ್ಮನಲ್ಲಿ ಕೇಳ್ಕೊತೀನಿ. ನಾನು ನಮಗಂತೂ ತುಂಬಾ ಇಷ್ಟ ಸ್ನೇಹಿತರೆ, ಬೇರೆಯವ್ರಿಗೆ ಸಹಾಯ ಮಾಡೋದು ಅಂದರೆ ನಮ್ಗೆ ತುಂಬಾ ಇಷ್ಟ. ಆ ಶಕ್ತಿ ನಮಗಿನ್ನೂ ಹೆಚ್ಚು ಹೆಚ್ಚು ನಮ್ಮ ಹುಲಿಯೂರಮ್ಮ ನಮಗೆ ಕೊಡಲಿ ಅಂತ ಕೇಳ್ಕೊತೀನಿ ನಾನು. ಹಾಗೆ ಇನ್ನೂ ಊಟ ಎಲ್ಲ ಮಾಡ್ತಾಯಿದ್ರು ನಮ್ಮ ಅತ್ತಿಗೆ, ನಮ್ಮ ಅತ್ತೆ, ನಮ್ಮ ಅತ್ತಿಗೆಯವರ ಅತ್ತೆ ಎಲ್ಲರೂ ಊಟ ಮಾಡ್ತಾಯಿದ್ರು. ನಾವು ಕೂಡ ಅಷ್ಟೇ ಸ್ವಲ್ಪ ಬಡಿಸಿದ್ವಿ. ಅದಾದಮೇಲೆ ನಾವು ಅಷ್ಟೇ ಸ್ವಲ್ಪ ಚೆನ್ನಾಗಿ ಊಟ ಮಾಡ್ಕೊಂಡ್ವಿ, ಅಮ್ಮನ ದರ್ಶನ ಮಾಡಿದ್ವಿ. ತುಂಬ ಖುಷಿ ಖುಷಿಯಾಗಿ ನಾವು ಮತ್ತೆ ವಾಪಸ್ಸು ರಿಟರ್ನ್ ಆದ್ವಿ. ಮನೆಗೂ ಕೂಡ ಅಷ್ಟೇ ನಾವು ಸೇಫಾಗಿ ಬಂದು ತಲುಪಿದ್ವಿ. ಅವತ್ತು ಕೂಡ ತುಂಬ ಮಳೆ ಅಂದರೆ ಮಳೆ ಸ್ನೇಹಿತರೆ, ಎಷ್ಟು ಮಳೆ ಅಂದರೆ ಅಷ್ಟಿಷ್ಟಲ್ಲ ಸ್ನೇಹಿತರೆ ಮಳೆ ಮಾತ್ರ. Thank you for watching.